ಧ್ರುವ ನ್ಯೂಸ್ಗೆ ಸ್ವಾಗತ. ನಾನು ಭರತ್ ಸತ್ಕಿ. ಹೊನ್ನಾಳಿ ನಗರದಲ್ಲಿ ಪ್ರಸ್ತುತ ರಾಜಕೀಯ ಚುನಾವಣೆ ಫಲಿತಾಂಶದ ಕುರಿತು ಸುದ್ದಿಗೋಷ್ಠಿ ನಡೆಸಿದ ಮಾಜಿ ಶಾಸಕ ಎಂಪಿ ರೇಣುಕಾಚಾರ್ಯ. ಹೊನ್ನಾಳಿ ನಗರದಲ್ಲಿ ಮಾಜಿ ಶಾಸಕ ಎಂಪಿ ರೇಣುಕಾಚಾರ್ಯ ಸುದ್ದಿಗೋಷ್ಠಿ. ಹೊನ್ನಾಳಿ ಪಟ್ಟಣದ ಭಾರತೀಯ ಜನತಾ ಪಕ್ಷದ ತಾಲೂಕು ಅಧ್ಯಕ್ಷರ ನಿವಾಸದಲ್ಲಿ ಮಾಜಿ ಸಚಿವ ಎಂಪಿ ರೇಣುಕಾಚಾರ್ಯ ಪ್ರಸ್ತುತ ರಾಜಕೀಯ ವಿದ್ಯಮಾನದ ಕುರಿತು ಹಾಗೂ ಉಪಚುನಾವಣೆಯ ಫಲಿತಾಂಶದ ಕುರಿತು ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಮಹಾರಾಷ್ಟ್ರದ ವಿಧಾನಸಭೆ ಚುನಾವಣೆಯಲ್ಲಿ ಎನ್ಡಿಎ ಮೈತ್ರಿಕೂಟ ಭರ್ಜರಿ ಗೆಲುವು ಸಾಧಿಸಿದ್ದು, ಮಹಾರಾಷ್ಟ್ರದ ಮತದಾರರಿಗೆ ಭಾರತೀಯ ಜನತಾ ಪಕ್ಷದ ಪರವಾಗಿ ಅಭಿನಂದನೆ ಸಲ್ಲಿಸಿದರು. ಹಾಗೂ ರಾಜ್ಯದಲ್ಲಿ ನಡೆದ ಮೂರು ಉಪಚುನಾವಣೆಯಲ್ಲಿ ತಮ್ಮ ಪಕ್ಷದ ಅಭ್ಯರ್ಥಿಗಳು ಪರಾಭವಗೊಂಡಿದ್ದು, ನಾವು ಮತದಾರರ ತೀರ್ಪಿಗೆ ತಲೆಬಾಗಿದ್ದೇವೆ. ಈ ಸೋಲಿನಿಂದ ನಮ್ಮ ಕಾರ್ಯಕರ್ತರು ಹತಾಶೆ ಆಗುವುದು ಬೇಡ. ಈ ಮೂರು ಉಪಚುನಾವಣೆಯು ಮುಂದಿನ ವಿಧಾನಸಭೆ ಚುನಾವಣೆಗೆ ದಿಕ್ಸೂಚಿಯಲ್ಲ. ಚುನಾವಣೆಯಲ್ಲಿ ಸೋಲು ಗೆಲುವು ಸಹಜ ಎಂದು ತಿಳಿಸಿ, ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಹಣದ ಹೊಳೆ ಹರಿಸಿ ಚುನಾವಣೆ ಗೆದ್ದಿದೆ ಎಂದು ಕಾಂಗ್ರೆಸ್ ಸರ್ಕಾರದ ವಿರುದ್ಧ ವಾಗ್ದಾಳಿ ನಡೆಸಿದರು. ಇನ್ನು ಈ ಸುದ್ದಿಗೋಷ್ಠಿಯಲ್ಲಿ ಬಿಜೆಪಿ ತಾಲೂಕು ಅಧ್ಯಕ್ಷ ಜೆಕೆ ಸುರೇಶ್, ತಾಲೂಕು ಕಾರ್ಯದರ್ಶಿ ಅರ್ಕೆರೆ ನಾಗರಾಜ್, ಮುಖಂಡರಾದ ಕೆಪಿ ಕುಬೇಂದ್ರಪ್ಪ, ವೀರೇಶ್, ನ್ಯಾಮತಿ ರವಿ, ನೆಲ್ವನೆ ಮಂಜುನಾಥ್, ಚೌಡಿ ಶಿವು ಉಪಸ್ಥಿತರಿದ್ದರು.
ಸ್ನೇಹಿತರೆ, ಪತ್ರಿಕಾಗೋಷ್ಠಿಗೆ ತಮ್ಮನ್ನು ಸ್ವಾಗತಿಸುತ್ತಾ, ಮಹಾರಾಷ್ಟ್ರ ಭಾರತೀಯ ಜನತಾ ಪ ಮತ್ತು ಇದೇನು ಮಹಾರಾಷ್ಟ್ರ ಅಘಾಡಿ ಅಂತಾರಲ್ಲ,
ಅಲ್ಲ, ಮಹಾಯುತಿ ಅಗಾಡಿದ ಅವ್ರದ್ದು.
ಮಹಾಯುತಿ.
ಮಹಾಯುತಿ ಮಹಾಯುತಿ
ಮಹಾಯುತಿ ನೇತೃತ್ವ ಅಂದ್ರೆ ಎನ್ ಡಿ ಎ ಒಕ್ಕೂಟ.
ಎನ್ ಡಿ ಎ ಒಕ್ಕೂಟ ಇನ್ನೂರ
ಮೂವತ್ತ್ನಾಲ್ಕು
ಮೂವತ್ತ ನಾಲ್ಕು ಸ್ಥಾನಗಳು.
ಮಹಾಯುತಿ.
ಅದರಲ್ಲಿ ವಿಶೇಷವಾಗಿ ಮಹಾರಾಷ್ಟ್ರದ ಭಾರತೀಯ ಜನತಾ ಪಾರ್ಟಿಯ ನೂರ ಮೂವತ್ತ ಮೂರು ಸ್ಥಾನಗಳನ್ನು ಆಯ್ಕೆ ಮಾಡಿದ್ದಾರೆ. ಮಹಾರಾಷ್ಟ್ರದ ಪ್ರಜ್ಞಾವಂತ ಮತದಾರರು I N D A ಸಾರಾಸಗಟಾಗಿ ತಿರಸ್ಕಾರ ಮಾಡಿದ್ದಾರೆ. ವಿಶೇಷವಾಗಿ ಮಹಾರಾಷ್ಟ್ರದ ಪ್ರಜ್ಞಾವಂತ ಮತದಾರರಿಗೆ ಭಾರತೀಯ ಜನತಾ ಪಾರ್ಟಿ ನಾವು ಅಭಿನಂದನೆ ಸಲ್ಲಿಸ್ತಾ ಇದ್ದೀವಿ. ಮತ್ತು ಜಾರ್ಖಂಡ್ನಲ್ಲಿ ಅವ್ರದ್ದೇ ಪಾರ್ಟಿ ಏನು ಅವ್ರದ್ದು ಒಕ್ಕೂಟ ಇತ್ತು, ಅಧಿಕಾರಕ್ಕೆ ಬಂದಿದೆ. ಇದರಲ್ಲಿ ಏನು ಆಶ್ಚರ್ಯ ಇಲ್ಲ.
J M M.
ಆದರೆ ಕಾಂಗ್ರೆಸ್ ಎಲ್ಲ ಕಡೆ ಹೀನಾಯ ಸೋತಿದೆ. ಕಾಂಗ್ರೆಸ್ ಹೀನಾಯವ ಸೋತಿದೆ. ಮತ್ತು ನಡೆದಂಥ ಎಲ್ಲ ಉಪಚುನಾವಣೆಗಳಲ್ಲಿ ಬೇರೆ ಬೇರೆ ಉತ್ತರ ಪ್ರದೇಶ, ರಾಜಸ್ಥಾನ್, ಬೇರೆ ಬೇರೆ ರಾಜ್ಯಗಳಲ್ಲೂ ಸಹ ಅತಿ ಹೆಚ್ಚು ಸ್ಥಾನದ ಭಾರತೀಯ ಜನತಾ ಪಾರ್ಟಿ ಆಯ್ಕೆಯಾಗಿದೆ. ಕರ್ನಾಟಕದಲ್ಲಿ ಮೂರು ಉಪಚುನಾವಣೆ ಫಲಿತಾಂಶ ಇದು ಮುಂದಿನ ವಿಧಾನಸಭೆ ಚುನಾವಣೆ ದಿಕ್ಸೂಚಿ ಅಲ್ಲ. ನಮ್ಮ ಕಾರ್ಯಕರ್ತರ ಮುಖಂಡರಿಗೆ ವಿನಂತಿಯನ್ನು ಮಾಡ್ತೀವಿ, ಯಾರೂ ಧೃತಿಗೆಡಬಾರ್ದು. ಇದು ಸಹಜ. ಸರ್ಕಾರ ಪರವಾಗಿ ಬಂದಿದೆ ಅವರು ಚುನಾವಣೆ, ಮೂರು ಉಪಚುನಾವಣೆ. ಒಂದು ಈ ಮೂರು ಉಪಚುನಾವಣೆ ಸೋಲಿಗೆ ಮೂರು ಉಪಚುನಾವಣೆ ಸೋಲಿಗೆ ಮೈನಾರಿಟೀಸ್ ಮತಗಳು ಒಂದೂ ಬರಲಿಲ್ಲ. ಅವ್ರು ಓಟ್ ಹಾಕಿಲ್ಲ ಅಂತ ನಾವೇನು ಬೈಯಲ್ಲ. ಅವ್ರಿಗೆಲ್ಲ ಒಂದು ಕಡೆ ಈ ಕಾಂಗ್ರೆಸ್ಸಿನ ಬಗ್ಗೆ ವ್ಯಾಮೋಹ. ಕಾಂಗ್ರೆಸ್ ಕೇವಲ ವೋಟ್ ಬ್ಯಾಂಕ್ ರಾಜಕಾರಣ ಮಾಡ್ತಾರೆ ವಿನಃ ಅವ್ರಿಗೆ ಪ್ರಚೋದನೆ ಬಾ ಮಾಡಿ ಅವ್ರನ್ನ ಕೋಮುವಾದಿಗಳು ಮಾಡ್ತಾರೆ. ಆದರೆ ಅವರಿಗೆ ಶಿಕ್ಷಣ ಮೂಲಭೂತ ಸ್ವಲ್ಪ ಇವ್ರಿಗೇನು ಮಕ್ಳಿಗೆ ಶಿಕ್ಷಣ ಕೊಡ್ರಿ ಮತ್ತೊಂದು ಮಾಡಿ ಹೇಳಲ್ಲ, ಕೇವಲ ಮತ ಬ್ಯಾಂಕ್ ರಾಜಕಾರಣ ಮಾಡ್ತಾರೆ. ನಮಗೆ ಅವ್ರ ಮತಗಳು ಕೊಡಲಿಲ್ಲ. ಇನ್ನು ಅಧಿಕಾರ ಬಲ, ಜನ ಬ ಅದು ಅಧಿಕಾರ ಬಲ, ತೋಳು ಬಲ, ಹಣಬಲ, ಈ ಮೂರು
ಯಂತ್ರ ದುರುಪಯೋಗ.
ಒಟ್ಟದು ಸರ್ಕಾರಿ ಮೂರು ಉಪಚುನಾವಣೆ ಇದು ಯಾವುದೇ ಕಾರಣಕ್ಕೂ ಮುಂದಿನ ವಿಧಾನಸಭೆ ಚುನಾವಣೆ ದಿಕ್ಸೂಚಿ ಅಲ್ಲ.
ಅಲ್ಲಿ ಅಲ್ಲಿ ಶಿಲ್ಪ.
ಕಾಂಗ್ರೆಸ್ನವ್ರು ಏನಾದರೂ ನಾವು ಮೂರು ಕ್ಷೇತ್ರ ಉಪಚುನಾವಣೆ ಗೆದ್ಬಿಡ್ತೀವಿ ಅಂತಂದರೆ ಅವರೆಲ್ಲ ತೇಲಳ್ಳಿ, ಸಂತೋಷ ಪಡೋ ಸವಳ್ಳಿ.
ಹ್ಞೂ.
ನಾವು ಜನಾದೇಶನ ಒಪ್ಕೊಂಡಿದ್ದೀವಿ ಸ್ಪಷ್ಟವಾಗಿ. ಅಧಿಕಾರ ಬಲ, ಹಣಬಲ, ತೋಳ್ಬಲ ಎಲ್ಲವನ್ನೂ ಬಳಸ್ಕೊಂಡು ಅವರು ಆಮೇಲೆ ಒಂದೊಂದು ಕ್ಷೇತ್ರಕ್ಕೆ ಹತ್ತು ಜನ ಸಚಿವ್ರನ್ನ, ಮೂವತ್ತು ಜನ ಶ ಹಾಲಿ ಶಾಸಕರನ್ನ, ಮಾಜಿಗಳು ಬಿಟ್ಟು ಮುಖಂಡರು ಬಿಟ್ಟು C M D C M ಅವರು ತಾಕೀತು ಮಾಡಿದರು, ನೀವು ಇಷ್ಟಿಷ್ಟು ಹಣ ಖರ್ಚು ಮಾಡಲೇಬೇಕು, ಈ ರಾಜ್ಯದ ಅಭಿವೃದ್ಧಿ ನೋಡಲಿಲ್ಲ.
ಅವರಿಗೆ ಕಡ್ಡಾಯವಾಗಿ ಹತ್ತು ಜನ ಸಚಿವರು ಸಚಿವರುಗಳು, ಮೂವತ್ತು ಜನ ಶಾಸಕರುಗಳು, ಉಳಿದಂತೆ ಮಾಜಿಗಳು, ಮುಖಂಡರುಗಳು ಎಲ್ಲ ಡೆಫಿಟ್ ಮಾಡಿದರು, ಹಣಬಲ ತೆಗೆದುಕೊಂಡು ಚೆಲ್ಲಿ ಗೆದ್ದರು. ಇದ್ರ ಜೊತೆಗೆ ಗೃಹಲಕ್ಷ್ಮಿ, ಇವರು ಚುನಾವಣೆ ಬಂದ ಮಾತ್ರ ನೆನಪಾಗುತ್ತೆ. ಲೋಕಸಭೆ ಚುನಾವಣೆ ಎರಡು ದಿವಸ ಮೂರು ದಿವಸ ಮುಂಚೆ ಹಾಕಿದ್ರು, ಎರಡು ತಿಂಗಳದು. ಮೊನ್ನೆ ವಿಧಾನಸಭೆ ಚುನಾವಣೆಗೆ ಅದೇ ರೀತಿ ಮಾಡಿದರು ಗೃಹಲಕ್ಷ್ಮಿ ಹಣ. ಹಾಗಾಗಿ ನಾವು ಸೋತಿರ್ಬೋದು, ಸೋತರು ಭಾರತೀಯ ಜನತಾ ಪಾರ್ಟಿ ಸಂಘಟನೆ ಬಲ ಕುಗ್ಗಿಲ್ಲ. ಆ ಪುಣ್ಯಾತ್ಮ ವಾಜಪೇಯಿ ಕಾಲದಿಂದ ನಮ್ಗೆ ಇದೇನು ಹೊಸ್ತೇನಲ್ಲ, ಆ ಕಾಲದಿಂದಲೂ ಸೋತ ಅಭ್ಯಾಸ ಎದ್ದು ಗೆಲುವಿನ
ಹಾಂ, ಸ್ಟಾರ್ಟ್ ಆಗಿದೆ.
ಸೋಲೇ ಗೆಲುವಿನ ಮೆಟ್ಟಲು, ಸೋಲು ಗೆಲುವಿನ ಮೆಟ್ಟಲು, ಇದು ಸಹಜ. ಈಗ ಎರಡು ಸಾವಿರದ ಹದಿನೇಳರಲ್ಲಿ ಹದಿನಾಲ ಹದಿನೆಂಟರಲ್ಲಿ ಹದಿನೇಳು ಜನ ಕಾಂಗ್ರೆಸ್ಸಿನ ಜೆ ಡಿ ಎಸ್ಸಿನ ಶಾಸಕರು ರಾಜೀನಾಮೆ ಕೊಟ್ಟು ಬಂದರು. ಹದಿನೇಳರಲ್ಲಿ ಹದಿನೈದು ಗೆದ್ದಿದ್ವಿ ನಾವು ಉಪಚುನಾವಣೆಗಳು. ಒಂದು ಕಾಂಗ್ರೆಸ್, ಒಂದು ಪಕ್ಷೇತರ ಗೆದ್ದಿದ್ರು ಎರಡು ಸಾವಿರದ ಹದಿನೆಂಟರಲ್ಲಿ. ಎರಡು ಸಾವಿರದ ಹದಿಮೂರರಲ್ಲಿ ಸಿದ್ದರಾಮಯ್ಯರು ಮುಖ್ಯಮಂತ್ರಿ ಆಗಿದ್ದರು. ನಂಜನಗೂಡು ಮತ್ತು ಗುಂಡ್ಲುಪೇಟೆ ಎರಡೂ ಉಪಚುನಾವಣೆ ಅವ್ರು ಗೆದ್ದಿದ್ರು. ಈಗ ಅವ್ರ ಸರ್ಕಾರ ಇದೆ, ಮೂರು ಕ್ಷೇತ್ರದಲ್ಲಿ ಗೆದ್ದಿದ್ದಾರೆ. ಇದು ಮುಂದಿನ ವಿಧಾನ ಏನವರು ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು ಮತ್ತು ಕೆಲವು ಸಚಿವರು, ಮುಖ್ಯಮಂತ್ರಿಗಳು ಭಾಳ, ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ ಭಾಳ ಉತ್ಸಾಹದಲ್ಲಿದ್ದಾರೆ. ಇದು ಚುನಾವಣೆ ಮುಂದಿನ ಎರಡು ಸಾವಿರದ ಇಪ್ಪತ್ತೆರಡರ ಚುನಾವಣೆ ದಿಕ್ಸೂಚಿ ಅಂತ ಹೇಳ್ತಾರೆ. ಈ ಸರ್ಕಾರ ಯಾವ ಕಾರಣಕ್ಕೂ ಹೇಳ್ತೀನಿ, ಎರಡು ಸಾವಿರದ ಇಪ್ಪತ್ತೆಂಟರವರೆಗೆ ಸಾಧ್ಯನೇ ಇಲ್ಲ. ಅನೇಕ ಬಾರಿ ಹೇಳಿದ್ವಿ, ಅವ್ರು ಸ್ವಯಂಕೃತ ಅವರವರೇ ಅವರ ಸ್ವಯಂಕೃತ ಸರ್ಕಾರ ಪತನ ಆಗೇ ಆಗುತ್ತೆ. ನಮ್ಮ ಕಾರ್ಯಕರ್ತರು ಮುಖಂಡರು ಧೃತಿಗೆಡೋದು ಬೇಡ, ಸಂಘಟನೆ ಮಾಡೋದು, ಒಟ್ಟಾಗಿ ಪಕ್ಷವನ್ನು ಕಟ್ಟೋಣ ಅಂತೇಳಿ ವಿನಂತಿ ಮಾಡ್ತೀವಿ.
ಸಂಡೂರು ಜಾಸ್ತಿ ಇದಾಗಿದೆ ಅಂತ ಹೇಳಿ ಕಳ್ಸೋದಕ್ಕಿಂತ ಚೆನ್ನಾಗಿದೆ ಸಂಡೂರು.
ನಮ್ಮ ಸಂಡೂರು ಕಳೆದ ಸಾರಿ ಮೂವತ್ತೈದು ಸಾವಿರ ಮುಂದಿತ್ತು, ಈ ಸರಿ ಒಂಬತ್ತು ಸಾವಿರ ಚಿಲ್ಲರೆ ಅಷ್ಟೇ ಮುನ್ನಡೆ.
ಎಂಬತ್ತು.
ನಿಜವಾದ ಚುನಾವಣೆ ಸಂಡೂರು. Thank you.
ಇದಿಷ್ಟು ಇವರೆಗಿನ ಪ್ರಮುಖ ಸುದ್ದಿ. ಹೆಚ್ಚಿನ ವರದಿಗಾಗಿ ನೋಡ್ತಾ ಇರಿ DRUVA TV, ಇದು ನಿಮ್ಮ ಧ್ವನಿ.